Ashvi group ಕಡೆಯಿಂದ ಬರೀ ಬೆಂಗಳೂರಲ್ಲಿ ಮಾತ್ರ ಕಡಿಮೆ ಬೆಲೆಗೆ ಸೈಟ್ ಕೊಡ್ತಾ ಇದ್ರಿ. ಇವಾಗ ಮೈಸೂರಿಗೂ ಬಂದಿದ್ದೀರಿ, ಮೈಸೂರಲ್ಲೂ ಕಡಿಮೆ ಬೆಲೆಗೆ ಸೈಟ್ ಕೊಡ್ತಾ ಇದ್ದೀರಿ. D T C P approved ಏಕಾತ property sir. ನೋಡಿ, ಇದು ಶ್ರೀರಾಮ್ಪುರ ಸರ್ಕಲ್ ಅಂತ ಹೇಳಿ ನೋಡಿ, ಎಚ್ ಡಿ ಕೋಟೆ ಮೈನ್ ರೋಡ್ ಇರುವಂತದ್ದು, ಸ್ಟೇಟ್ ಹೈವೇ ತರ್ಟಿ ತ್ರೀ. ಇಲ್ಲಿಂದ ನಮ್ಮ ಲೇಔಟ್ ಜಸ್ಟ್ ಫೈವ್ ಮಿನಿಟ್ಸ್ ಆಗುತ್ತೆ ಅಷ್ಟೇ. K S R T C bus ಸಹ ರೆಗ್ಯುಲರ್ ಆಗಿ ಓಡಾಡುತ್ತೆ. ಆಲ್ರೆಡಿ ಎಲ್ಲ ಡೆವಲಪ್ ಮಾಡಿ ನಾವು ಸೇಲ್ ಮಾಡ್ತಾ ಇರೋದು ಸರ್. ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ರಾಜು ಅಂತ, ಆಶ್ವಿ ಗ್ರೂಪ್ಸ್ ಇಂದ ಬಂದಿರೋದು. ಸೊ ಸಾಕಷ್ಟು ಲೇಔಟ್ ಬ್ಯಾಂಗ್ಳೂರಲ್ಲಿ ಡೆವಲಪ್ ಮಾಡಿ ಸೇಲ್ ಮಾಡಿದಿರಿ. ಇವಾಗ ಮೈಸೂರಲ್ಲಿ ಒಂದು ಲೇಔಟ್ನ ಡೆವಲಪ್ ಮಾಡಿದಿರಿ. ಬನ್ನಿ, ಆ ಜಾಗನ ತೋರಿಸ್ಕೊಡ್ತೀನಿ. ಲೇಔಟ್ ಅಲ್ಲಿ ಅಮ್ಯುನಿಟೀಸ್ ನೋಡೋದ್ರೆ ಪಾರ್ಕ್ ಇರ್ಬೋದು, ಸಿ ಎ ಜಾಗನೂ ಸಹ ಇರ್ಬೋದು. ಸೊ ನೋಡಿ, ಎಲೆಕ್ಟ್ರಿಕ್ ಎಲೆಕ್ಟ್ರಿಕ್ ಪೋಲ್ಸ್ ಇರ್ಬೋದು, ಎಲ್ಲನೂ ಸಹ ರೆಡಿ ಆಗಿದೆ. ಸೊ ನೋಡಿ, ಆರ್ ಸಿ ಸಿ ರೋಡ್ ಇದೆ sir. R C C road ಅಂದರೆ ನಿಮಗೆ ಕಾಂಕ್ರೀಟ್ ರೋಡು, ಟಾರ್ ರೋಡ್ ಆದರೆ ಎದ್ದು ಬಿಡುತ್ತೆ. ಸೊ ಕಾಂಕ್ರೀಟ್ ರೋಡ್ಗೆ ಇಪ್ಪತ್ತು ವರ್ಷ ವಾರಂಟಿ ಇದೆ ಸರ್. ಸೀವೇಜ್ ಸಹ ನೋಡ್ಬೋದು. ಸೊ ನೀವು ಡ್ರೈನೇಜ್ ನೋಡ್ಬೋದು ಸರ್. ಡ್ರೈನೇಜ್ ಸಹ ಏನು ಕ್ವಾಲಿಟಿಯಾಗಿ ಕೊಟ್ಟಿದ್ದೀರಿ. ಸೊ ಇಂಡಿವಿಜುವಲ್ ಸೈಟ್ ಮಾರ್ಕಿಂಗ್ ಇರ್ಬೋದು, ಎಸ್ ಟಿ ಪಿ ಇರ್ಬೋದು. ಆಮೇಲೆ ನೋಡಿ, ಇಂಡಿವಿಜುವಲ್ ವಾಟರ್ ಕನೆಕ್ಷನ್ನು ಸಹ ಆಲ್ರೆಡಿ ಸಹ ಆಗಿದೆ. ಇಂಡಿವಿಜುವಲ್ ವಾಟರ್ ಕನೆಕ್ಷನ್ ಇರ್ಬೋದು. ಆಮೇಲೆ ಡ್ರೈನೇಜು ಸಹ ಅಷ್ಟೇ. ಸೊ ಇಂಡಿವಿಜುವಲ್ ಡ್ರೈನೇಜ್ ಸಿಸ್ಟಮು ಸಹ ರೆಡಿ ಇದೆ. ಸೊ ಎಲ್ಲ ರೀತಿಯೂ ಅಮ್ಯುನಿಟೀಸ್ ಮಾಡಿಕೊಟ್ಟಿದ್ದೀರಿ ಸರ್. ಲೇಔಟಲ್ಲಿ ಎರಡು ಬೋರು ಸಹ ಇದೆ. ಪಂಚಾಯತಿ ಕಡೆಯಿಂದ ನೀರು ಸಹ ಸೌಲಭ್ಯ ಇದೆ ಸರ್. ಸರ್, ಸರೌಂಡಿಂಗ್ ಡೆವಲಪ್ಮೆಂಟ್ಸ್ ನೋಡೋದಾದ್ರೆ ನೀವು ವಿಡಿಯೋಲಿ ನೋಡ್ದಂಗೆ major city sir, H D ಕೋಟೆ ರೋಡಲ್ಲಿ ನಿಮಗೆ ಮೈಸೂರು ಎಚ್ ಡಿ ಕೋಟೆ ರೋಡಲ್ಲಿ ಮೇಜರ್ ಸಿಟಿ ಇರೋದೇ ಜೈಪುರ ಸಿಟಿ. ಆ ಜೈಪುರ ಸಿಟಿಯಿಂದ ಜಸ್ಟ್ ಸೆವೆನ್ ಹಂಡ್ರೆಡ್ ಮೀಟರ್ಸ್ಗೆ ಇರುವಂಥದ್ದು. ಸೊ ನೀವು ಸಿಟಿಲಿ ನೋಡೋದಾದರೆ ನಿಮಗೆ ಪಂಚಾಯತಿ ಆಫೀಸ್ ಇದೆ, ಪೊಲೀಸ್ ಸ್ಟೇಷನ್ ಇದೆ, ಸ್ಕೂಲ್ಸ್ ಇದೆ, ಕಾಲೇಜಸ್ ಇದೆ, K S R T C bus stand ಇದೆ, ಎಲ್ಲ ರೀತಿ ಅಮ್ಯುನಿಟೀಸ್ ಇದೆ. ಬ್ಯಾಂಕು ಸಹ ಇರ್ಬೋದು, ಪ್ರತಿಯೊಂದು ಸಹ ಎಲ್ಲಾನು ಸಹ ಡೆವಲಪ್ಮೆಂಟ್ಸ್ ಆಗಿದೆ ಸರ್. ಕನೆಕ್ಟಿವಿಟಿ ವೈಸನ್ನು ತುಂಬ ಚೆನ್ನಾಗಿದೆ. ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ಒಳ್ಳೆ ರಿಟರ್ನ್ಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಏನಕಂದ್ರೆ ಜೈಪುರ ಸಿಟಿಯಿಂದ ಜಸ್ಟ್ ಒಂದು ಸೆವೆನ್ ಹಂಡ್ರೆಡ್ ಮೀಟರ್ಸಲ್ಲೇ ಇರೋದು. ಸೊ ನಿಮ್ಮ ಮನೆ ಕಟ್ಟಕ್ಕೆ ಯಾವುದೇ ರೀತಿ ನಿಮಗೆ ತೊಂದರೆನೂ ಇರಲ್ಲ, ಏನಕಂದ್ರೆ ಎಲ್ಲ ಫೆಸಿಲಿಟೀಸು ಆಗಿದೆ ಸರ್. ಡೈಮೆನ್ಷನ್ ನೋಡೋದಾದ್ರೆ ತರ್ಟಿ ತರ್ಟಿ ಇದೆ, ತರ್ಟಿ ಫಾರ್ಟಿ ಇದೆ, ತರ್ಟಿ ಫಿಫ್ಟಿ ಇದೆ. ಸೊ ಅದರಲ್ಲೂ ಹೈಯರ್ ಡೈಮೆನ್ಷನ್ನು ಸಹ ಇದೆ. ಸೊ ನಿಮಗೆ ಕಾರ್ನರ್ ಇರ್ಬೋದು, ಈಸ್ಟ್ ಇರ್ಬೋದು, ನಾರ್ತ್ ಫೇಸಿಂಗ್ ಇರ್ಬೋದು, ಎಲ್ಲ ಎಲ್ಲ ಥರ ಫೇಸಿಂಗು ಸಹ ಅವೈಲೇಬಲ್ ಇದೆ ಸರ್. ಸರ್, ಪ್ರೈಸ್ ನೋಡೋದಾದ್ರೆ ಪರ್ ಸ್ಕ್ವೇರ್ ಫೀಟ್ ಬಂದು thousand five hundred rupees quote ಮಾಡ್ತಾ ಇದ್ದೀರಿ. ಸೊ ಫುಲ್ ಸೈಟ್ಗೆ ಏಯ್ಟೀನ್ ಲ್ಯಾಕ್ ರುಪೀಸ್ ಆಗುತ್ತೆ. So thousand five hundred rupees ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಇರುತ್ತೆ. ಸ್ಪಾಟ್ ಬುಕ್ಕಿಂಗ್ ಮಾಡ್ಕೊಂಡವ್ರಿಗೆ ಸ್ಲೈಟ್ಲಿ ನೆಗೋಷಿಯಬಲ್ ಸಹ ಸಿಗುತ್ತೆ ಸರ್. ಸರ್, ಡಾಕ್ಯುಮೆಂಟೇಶನ್ ಬಂದು ತುಂಬ ಕ್ಲೀನ್ ಆ್ಯಂಡ್ ಕ್ಲಿಯರ್ ಇರುವಂಥದ್ದು. ಸೊ ನಿಮಗೆ D T C P approved ಏಕಾತ property sir. Bank loan ಸಹ ಆಗುತ್ತೆ. ಸೊ ನೀವು ಬನ್ನಿ, ಜಾಗ ನೋಡಿ, ಇನ್ ಕೇಸ್ ಏನಾದರೂ ಓಕೆ ಆದರೆ ಬುಕ್ಕಿಂಗ್ ಮಾಡಿ, ಡಾಕ್ಯುಮೆಂಟ್ ಇಸ್ಕೊಂಡೋಗಿ. ಡಾಕ್ಯುಮೆಂಟ್ ಇಸ್ಕೊಂಡೋಗಿ ಒಬ್ಬರಂತಲ್ಲ ಇಬ್ಬರು ಲಾಯರ್ ಹತ್ರ ಕೊಟ್ಟು ಲೀಗಲ್ ಚೆಕ್ ಮಾಡಿಸ್ಕೊಂಡೇ ಬನ್ನಿ ಸರ್. ನೆಕ್ಸ್ಟ್ ರಿಜಿಸ್ಟರ್ ಮಾಡ್ಕೊಳ್ಳಿ.
ಬ್ಯಾಂಕ್ ಲೋನ್ ಎಲ್ಲ ಈಸಿಯಾಗಿ ಸಿಗುತ್ತಾ ಹೇಗೆ?
ಖಂಡಿತ ಸರ್, ಬ್ಯಾಂಕ್ ಲೋನು ಸಹ ಈಸಿಯಾಗಿ ಸಿಗುತ್ತೆ ನಿಮಗೆ, ಏನು ತೊಂದರೆ ಇರಲ್ಲ. ಬ್ಯಾಂಕ್ ಲೋನು ಸಹ ನೀವೇನು ಬ್ಯಾಂಕ್ ಅವ್ರ ಹತ್ರ ಹೋಗಬೇಕು ಅದು ಆ ಥರ ಏನು ನಿಮಗೆ ರಿಸ್ಕೇ ಇರಲ್ಲ. ಸೊ ಪ್ರತಿಯೊಂದು ಸಹ ನಾವೇನೇ ಮುಂದೆ ನಿಂತು ಬ್ಯಾಂಕ್ ಲೋನಿಂದ ಹಿಡಿದು ಎಲ್ಲನೂ ಸಹ ನಾವೇ ಮಾಡಿಸ್ಕೊಡ್ತೀರಿ ಸರ್. ಸರ್, ಬುಕ್ಕಿಂಗ್ ಪ್ರೊಸೆಸ್ ನೋಡೋಕ್ಕಾದ್ರೆ ಬನ್ನಿ, ನೀವು ಜಾಗ ನೋಡಿ, ಜಾಗ ಏನಾದರೂ ಓಕೆ ಆಯಿತಾ ಟ್ವೆಂಟಿ ಫೈವ್ ತೌಸಂಡ್ ಬುಕ್ಕಿಂಗ್ ಇರುತ್ತೆ. ಸೊ ಬುಕ್ಕಿಂಗ್ ಕೊಟ್ಟು ಡಾಕ್ಯುಮೆಂಟ್ ಇಸ್ಕೊಂಡೋಗಿ, ಡಾಕ್ಯುಮೆಂಟ್ ಒಬ್ಬರಲ್ಲ ಅಂತ ಇಬ್ಬರು ಲಾಯರ್ ಹತ್ರ ಚೆಕ್ ಮಾಡಿಸಿ, ಅದಾದಮೇಲೆ ಬನ್ನಿ, ನಾವು ಪ್ರಾಪರ್ಟಿನ ರಿಜಿಸ್ಟರ್ ಮಾಡ್ಕೊಡ್ತೀರಿ. ನಮ್ಮ ಲೇಔಟಲ್ಲಿ ಏನಕ್ಕೆ ತೊಗೊಬೇಕು ಅಂದರೆ ನಾವು ಪ್ರತಿ ಸತಿ ಲೇಔಟ್ ಮಾಡಬೇಕಾದ್ರೂ ಸಹ ಸೊ ನಾವು ಇನ್ವೆಸ್ಟಿಗೇಷನ್ ಮಾಡ್ತೀರಿ. ಸೊ ಇವಾಗ ನೀವು ನೋಡ್ಬೋದು, ಜಸ್ಟ್ ಜೈಪುರದಿಂದ ಜಸ್ಟ್ ಸೆವೆನ್ ಹಂಡ್ರೆಡ್ ಮೀಟರ್ಸಲ್ಲೇ ಇರೋದು. ಪ್ರಪೋಸಲ್ ರಿಂಗ್ ರೋಡು ಬಂದು ಒಂದೂವರೆ ಕಿಲೋಮೀಟ್ರಲ್ಲಿದೆ. ಸೊ ಆಮೇಲೆ ಇನ್ನೊಂದು ಏನಂದರೆ ನೀವು ಸರೌಂಡಿಂಗ್ ಇಲ್ಲಿ ಲೇಔಟ್ ಹಲ್ವಾರು ಲೇಔಟ್ ಇದೆ. ಆ ಹಲ್ವಾರು ಲೇಔಟಲ್ಲಿ ನೀವು ವಿಚಾರಿಸ್ಬೋದು. ಕಾಂಪಿಟೇಟಿವ್ ಪ್ರೈಸಲ್ಲಿ ಎಲ್ಲರಿಗಿಂತ ನೂರು ರೂಪಾಯಿ ಕಡಿಮೆ ಹಂಡ್ರೆಡ್ ಪರ್ಸೆಂಟ್ ನಾವು ಕೊಡ್ತಾ ಇದ್ದೀರಿ. ಸೊ ನೀವು ಇಲ್ಲಿ ಬಂದ ಮೇಲೆ ಎರಡು ಮೂರು ಲೇಔಟು ಸಹ ಸಿಗುತ್ತೆ, ವಿಚಾರಿಸಿ, ವಿಚಾರಿಸಾದ್ಮೇಲೆ ನಮ್ಮ ಲೇಔಟಲ್ಲಿ ನೀವು ಬಂದು ಹಂಡ್ರೆಡ್ ಪರ್ಸೆಂಟ್ ನೀವು ತೊಗೊತೀರಾ. ಇದನ್ನು ನಾನು ಡ್ಯಾಮ್ ಶೋರ್ ಮಾಡ್ತೀನಿ. ಏನಕಂದರೆ ಎಲ್ಲ ಕಾಂಪಿಟೇಟಿವ್ ಪ್ರೈಸ್ಗಿಂತ ಹಂಡ್ರೆಡ್ ರುಪೀಸ್ ಕಡಿಮೆಗೆ ಕೋಟ್ ಮಾಡ್ತಾ ಇದ್ದೀನಿ ಸರ್ ನಾನು.
ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು ಹೇಗೆ ಸರ್?
ಸರ್, ಕೆಳಗೆ ಸ್ಕ್ರೀನ್ ಮೇಲೆ ಸ್ಕ್ರೋಲ್ ಆಗ್ತಾ ಇರೋ ನಂಬರ್ಗೆ ನೀವು ಕಾಲ್ ಮಾಡಿ. ಏನೇ ಡೌಟ್ ಇದ್ರೂ ಸಹ ನಮ್ಮ ಟೀಮ್ ರಿಸೀವ್ ಮಾಡಿ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತಾರೆ.